ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿ ಅವರ ಸಮ್ಮುಖದಲ್ಲಿ ಇಂದು ಸುದ್ದಿಗೋಷ್ಠಿ ಕರೆದು, ರಾಜ್ಯ ಸರ್ಕಾರವು ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಎಸ್ಸಿ ಎಸ್ಟಿಗಳಿಗೆ ನೀಡಲಾಗುವ ಅನುದಾನದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿರುವ ಹಣವನ್ನು ಮತ್ತೆ ವಾಪಸ್ ನೀಡಬೇಕೆಂದು ಆಗ್ರಹಿಸಿದರು. ಹಾಗೂ ರಾಜ್ಯಾಡಳಿತವನ್ನು ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕು. ಎಸ್ಸಿ ಎಸ್ಟಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ತಡೆಯಲಾಗದೆ ಅವರ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಕೂಡ ಆರೋಪಿಸಿ ಇಂದು ರಾಜ್ಯ ಸರ್ಕಾರದ ವಿರುದ್ಧ ದಸಂಸದ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿ ಅವರು ಗುಡುಗಿದರು. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಸಂಘಟನೆ ವತಿಯಿಂದ ಹೋರಾಟ ಮಾಡಲಾಗುವುದು, ರಾಜ್ಯ ಸರ್ಕಾರದ ಕಿವಿಯನ್ನು ಹಿಂಡಲಾಗುವುದು, ಸಿದ್ದರಾಮಯ್ಯ ಅವರ ದುರಾಡಳಿತ ವ್ಯವಸ್ಥೆಯನ್ನು ಜನರಿಗೆ ತಲುಪಿಸಲಾಗುವುದು ಎಂದು ಎಚ್ಚರಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರು ಎರಡು ಅವಧಿಯಿಂದಲೂ ಕೂಡ ದಲಿತರಿಗೆ ನಯವಾಗಿ ವಂಚನೆ ಮಾಡ್ತಾ SCP TSP ಅನುದಾನವನ್ನು ಅತ್ಯಂತ ನಯವಾಗಿ ದಲಿತರಿಂದ ವಂಚಿಸ್ತಾ ದುರ್ಬಳಕೆ ಮಾಡಿ ಇವತ್ತು ಭ್ರಷ್ಟಾಚಾರದ ಹಂತಕ್ಕೆ ಬಂದು ನಿಂತಿದೆ. ಆರ್ಥಿಕ ಮಂತ್ರಿಗಳಾಗಿ ಆರ್ಥಿಕ ಶಿಸ್ತನ್ನು ನಿರ್ವಹಣೆ ಮಾಡಲಾರ್ದೆ ಬಹುಕೋಟಿ ಹಗರಣ ಕೂಡ ಆಗ್ತಾ ಇದೆ. ಸಾವಿರಾರು ಕೋಟಿಯನ್ನು SC ST ಹೆಸರಿನಲ್ಲಿ ದುರ್ಬಳಕೆ ಮಾಡ್ಕೊಂಡು ಆರ್ಥಿಕ ಶಿಸ್ತಿನ ಸ್ವೇಚ್ಛಾಚಾರ ನಡೀತಾ ಇದೆ. ಇದರ ನೈತಿಕ ಹೊಣೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಒತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಈ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡೋದನ್ನು ನಿಲ್ಲಿಸಬೇಕು. ಈ ಲೂಟಿ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂದರೆ ಇಡೀ ಈ ಲೂಟಿ ಪ್ರಕರಣವನ್ನು CBI ತನಿಖೆಗೆ ವಹಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತದೆ. ಬಂಧುಗಳೇ, ಈ ಸಾಲಿನ ಮೊನ್ನೆ ಶುಕ್ರವಾರ ದಿವಸ ಒಂದು ಮೀಟಿಂಗ್ ಮಾಡಿದ್ದಾರೆ. SCP TSP ರಾಜ್ಯ ಅಭಿವೃದ್ಧಿ ಪರಿಷತ್ ಸಭೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಮಾಡಿ ಈಗಾಗಲೇ 4 ತಿಂಗಳು ಕಳೆದೋಯ್ತು. 4 ತಿಂಗಳಿಂದನೂ ಕೂಡ SC ST ಅನುದಾನವನ್ನು ಖರ್ಚು ಮಾಡಲಿಕ್ಕೆ ಒಂದು ಕ್ರಿಯಾ ಯೋಜನೆಯನ್ನು ತಯಾರು ಮಾಡಲಾರ್ದಂಥ ಈ ಆರ್ಥಿಕ ಅಶಿಸ್ತಿನ ಪರಮಾವಧಿ ಏನಿದೆ, ಮೊನ್ನೆ ಶುಕ್ರವಾರ ದಿವಸ ಈ ಪರಿಷತ್ನಲ್ಲಿ ಕ್ರಿಯಾ ಯೋಜನೆಗೆ ಅನುಮೋದನೆ ಕೊಡುವ ಒಂದು ನೆಪದ ಸಭೆಯಲ್ಲಿ 14,000 ಕೋಟಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ದಾರೆ. ಇದು ಆಘಾತಕಾರಿಯಾದ ತೀರ್ಮಾನ. ಈ ಹಿಂದೆ 2023-24ನೇ ಸಾಲಿನಲ್ಲೂ ಕೂಡ 11,000 ಕೋಟಿಯನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಹೀಗೆ ಈ 2 ವರ್ಷದ್ದು ಸೇರಿದರೆ 25,000 ಕೋಟಿ. ನಿಮಗೆ ಇನ್ನೊಂದು ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. SCP TSP ಕಾಯ್ದೆ ಮಾಡಲಿಕ್ಕೆ ಈ ರಾಜ್ಯದಲ್ಲಿ ದಲಿತ ಚಳವಳಿ 1984ರಲ್ಲಿ ಕೇಂದ್ರ ಯೋಜನಾ ಆಯೋಗ ನಿರ್ದೇಶನ ಕೊಟ್ಟ ಮೇರೆಗೆ ಆ ನಿರ್ದೇಶನದಂತೆ ಒಂದು ಕಾಯ್ದೆ ಜಾರಿ ಮಾಡಿ ಅಂತ ದಲಿತ ಚಳವಳಿ ನಿರಂತರವಾಗಿ ಹೋರಾಟ ಮಾಡಿದ ಫಲ 2013ರಲ್ಲಿ ಈ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆ ಮಾಡೋ ಉದ್ದೇಶ ಏನಂದ್ರೆ ಬಜೆಟ್ನಲ್ಲಿ 25% ಅನುದಾನವನ್ನು ಕೊಡೋದು. ಆದರೆ ಇದೇ ಸಿದ್ದರಾಮಯ್ಯನವರು ಆ ಕಾಯ್ದೆನಲ್ಲೇ 7D 7C ಸೇರಿಸಿ ಅತ್ಯಂತ ಕ್ರೂರವಾದ ಕಾಯ್ದೆಯನ್ನಾಗಿ ಪರಿಣಮಿಸ್ತಾರೆ. ಇಂಥ 7C ಮತ್ತೆ 7D ಅನ್ನ ತೆಗಿರಿ ಅಂತೇಳಿ ನಿರಂತರವಾಗಿ ನಾವು ಹೋರಾಡಬೇಕಾದಂತಹ ಪರಿಸ್ಥಿತಿಯನ್ನ ಸಿದ್ದರಾಮಯ್ಯನವರು ತಂದೊಡ್ಡೋದ್ರ ಮೂಲಕ ಆ 10 ವರ್ಷದಲ್ಲಿ ಇವತ್ತು 105 ಕೋಟಿ, 1,05,000 ಕೋಟಿ, 1,05,000 ಕೋಟಿ SC STಗಳ ಅನುದಾನ ದುರ್ಬಳಕೆ ಆಗಿದೆ. ಇದರ ನೈತಿಕ ಹೊಣೆಯನ್ನ ಸಿದ್ದರಾಮಯ್ಯನವರು ಹೊರಬೇಕು. ಅಷ್ಟೇ ಅಲ್ಲ, ಇವತ್ತೇನು ಅಧಿಕಾರದಲ್ಲಿದ್ದಾರೆ ದಲಿತ ಮಂತ್ರಿ ಶಾಸಕರುಗಳು, ವಿರೋಧ ಪಕ್ಷದಲ್ಲಿ ಏನಿದ್ದಾರೆ ದಲಿತ ಶಾಸಕರುಗಳು, ಇವರು ನೈತಿಕ ಹೊಣೆಯನ್ನು ಹೊರಬೇಕು. ಇವತ್ತು ಸಾವಿರಾರು ಕೋಟಿ ಅನುದಾನವನ್ನ ತಮ್ಮ ಸ್ವೇಚ್ಛಾಚಾರಿಯಾಗಿ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳದೆ ಇರತಕ್ಕಂಥ ಈ ಮಂತ್ರಿ, ದಲಿತ ಮಂತ್ರಿ ಶಾಸಕರುಗಳು ಮತ್ತೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತದೆ.